ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರು ಪೂರೈಕೆ ಯೋಜನೆ ಸರಬರಾಜು ಮಾಡುವುದನ್ನು ನಿಲ್ಲಿಸುವಂತೆ ಆಗ್ರಹಿಸಿ ಹುಕ್ಕೇರಿ ಕೋರ್ಟ್ ಬಸವೇಶ್ವರ ಸರ್ಕಲ್ದಲ್ಲಿ ವಿವಿಧ ಮಠಾಧೀಶರು, ನೀರು ಬಳಕೆದಾರರ ಸಂಘದ ಪದಾಧಿಕಾರಿಗಳು, ರೈತ ಸಂಘಟನೆಯ ಮುಖಂಡರು ನಮ್ಮ ನೀರು ನಮ್ಮ ಹಕ್ಕು ಎಂದು ಘೋಷಣೆ ಕೂಗಿ ಬೃಹತ್ ಪ್ರತಿಭಟನೆ. ಇದೇ ವೇಳೆ ಮಠಾಧೀಶರು, ರೈತ ಮುಖಂಡರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನ ಸಲ್ಲಿಸಿದರು. ಹುಕ್ಕೇರಿ ತಾಲೂಕಿನ ಜೀವನಾಡಿ ರಾಜಾ ಲಖಮಗೌಡ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಗಳಿಗೆ ನೀರು ಬಿಡುವುದಿಲ್ಲ ಎಂದು ಮಠಾಧೀಶರು ಮತ್ತು ರೈತರು ಸರ್ಕಾರದ ಧೋರಣೆಯನ್ನು ಖಂಡಿಸಿ ಇಂದು ಬೃಹತ್ ಪ್ರತಿಭಟನೆ. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಶಶಿಕಾಂತ್ ನಾಯಕ್ ಹಾಗೂ ರೈತ ಮುಖಂಡರು, ಕಳೆದ ಐದು ವರ್ಷದಿಂದ ರೈತರು ನೀರಿನ ಅಭಾವ ಎದುರಿಸುತ್ತಿದ್ದು, ಈ ಭಾಗದ ನೀರು ಬೇರೆ ಜಿಲ್ಲೆಗೆ ಹೋಗುತ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಈ ಭಾಗದ ಜನರ ಆಶೀರ್ವಾದದಿಂದ ಅಧಿಕಾರ ಪಡೆದು ಸರ್ಕಾರದ ಒಂದು ಭಾಗವಾಗಿದ್ದಾರೆ. ಈ ಭಾಗದ ರೈತರಿಗೆ, ದನಕರುಗಳಿಗೆ ವರದಾನವಾದ ಹಿಡಕಲ್ ಜಲಾಶಯದ ನೀರು ಬೇರೆ ಕಡೆ ಹೋಗುತ್ತಿರುವುದನ್ನು ಸಚಿವರು ಕೈ ಬಿಡಬೇಕು. ಅವರು ಕೂಡಲೇ ಈ ಭಾಗದ ಶಾಸಕರನ್ನು ಮತ್ತು ರೈತ ಮುಖಂಡರನ್ನು ಕರೆದು ಸಭೆ ಜರುಗಿಸಿ ಅನ್ಯಾಯವನ್ನು ಸರಿದೂಗಬೇಕು ಎಂದು ಆಗ್ರಹಿಸಿದರು. ಕೂಡಲೇ ಈ ಕಾಮಗಾರಿ ನಿಲ್ಲಿಸದಿದ್ದರೆ ಪ್ರತಿ ಹಳ್ಳಿಯಿಂದ ಡ್ಯಾಮದವರೆಗೆ ಪಾದಯಾತ್ರೆ ಮೂಲಕ ಹಿಡಕಲ್ ಜಲಾಶಯ ಎದುರು ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಪೂಜ್ಯ ಮಠಾಧೀಶರು, ರೈತ ಮುಖಂಡರು, ನಮ್ಮ ನೀರು ನಮ್ಮ ಹಕ್ಕು ಸಮಿತಿಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ತಿಂಗಳಿಂದ ಹಿಡ್ಕಲ್ ಜಲಾಶಯದ ನೀರು ಹುಬ್ಳಿ ಧಾರವಾಡ ಇಂಡಸ್ಟ್ರಿಯಲ್ಕ್ಕೆ ಈ ಕಾರ್ಖಾನೆಗಳನ್ನು ತಯಾರು ಮಾಡೋಕ್ಕೆ ಹೊಂಟದ ಅನ್ನೋದು ಅಲ್ಲಿ ಇಲ್ಲಿ ಪತ್ರಿಕೆ ಮುಖಾಂತರ, ಅನೇಕ ಪತ್ರಿಕೆ ಮುಖಾಂತರ ತಿಳಿದು ಬಂತು. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿ ಮಹಾನಗರದಲ್ಲಿ ಅನೇಕ ಸಾಹಿತಿಗಳು, ಆಮೇಲೆ ಅಲ್ಲಿ ಪರಿಸರವಾದಿಗಳು, ಅದ್ರ ಜೊತೆಗೆ ಅನೇಕ ವಿವಿಧ ಸಂಘಟನೆ ಸಂಘಟನೆದವರು, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಆಮೇಲೆ ಕೃಷಿಕ ಸಮಾಜದವರು, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದವರು ಅನೇಕರು ಈ ರೀತಿ ಇದ್ರ ಬಗ್ಗೆ ಚಿಂತನೆಯನ್ನು ಪ್ರಾರಂಭ ಮಾಡಿದಾಗ ನಮಗನಿಸ್ತು ಇದು ಸ್ವಲ್ಪ ತಪ್ಪಾಗತೈತೆ, ಇದು ಇದನ್ನು ನಿಲ್ಲಿಸ್ಬೇಕಂತ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಒಂದು ಇದರ ಹಿನ್ನೆಲೆ ಇದನ್ನು ನಿಲ್ಲಿಸ್ರಿ ಅಂತ ಹೇಳಿ, ಅದೇ ರೀತಿ ಮ ಸತೀಶ್ ಜಾರಕಿಹೊಳಿ ಅವರಿಗೆ, ನಮ್ಮ ಜಗದೀಶ್ ಶೆಟ್ಟರ್ ಅವರಿಗೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿಗೆ, ಅನೇಕ ಪ್ರಮುಖರಿಗೆ, ಎಮ್ ಎಲ್ ಎಗಳ ಜೊತೆಗೆ ಮಾತನಾಡಿದ್ದು ಅದ ಪತ್ರನೂ ಕೊಟ್ಟು ಇದನ್ನು ಬಂದ್ ಮಾಡಿಸ್ರಿ ಇಮಿಡಿಯೇಟ್, ಇಲ್ಲಾಂದ್ರೆ ಇದು ನಮಗೆ ಮಾರಕ್ಕಾಗ್ತದೆ, ನಮ್ಮ ಜಿಲ್ಲೆಗೆ ಮಾರಕ್ಕಾಗ್ತದೆ, ಬಾಗಲಕೋಟೆಗೆ ಮಾರಕ್ಕಾಗ್ತದೆ, ಇವತ್ತು ಬಿಜಾಪುರ ಜಿಲ್ಲೆಗೂ ಕೂಡ ಏನು ಈ ನದಿ ಪಾತ್ರದೊಳಗೆ, ಕೆನಾಲ್ ಪಾತ್ರದೊಳಗೆ ಯಾವ ಹಳ್ಳಿಗಳು ಬರ್ತಾವೋ ಮತ್ತು ಎಷ್ಟೆಷ್ಟು ನಮ್ಮ ಭಾಗದ ಏನು ಇಂಡಸ್ಟ್ರಿಗಳು ಬರ್ತಾವೆ ಅವ್ರಿಗೆಲ್ಲರಿಗೂ ತೊಂದರೆ ಆಕೈತಿ. ನಮ್ಮ ಇಂಡಸ್ಟ್ರಿ, ನಮ್ಮ ಜಿಲ್ಲೆ ಇಂಡಸ್ಟ್ರಿಗಳು ಕೂಡ ಹಾಳಾಗ್ತಾವೆ, ಅಲ್ಲಿನೂ ನೀರು ಬೇಕು ಇವತ್ತು. ಆ ಹಿನ್ನೆಲೆ ನಮ್ಮ ಆಂದೋಲನ ಇವತ್ತು ನಡೆದ. ಇವತ್ತು ಕೂಡ ಹುಕ್ಕೇರಿಯಲ್ಲಿ ಪರಮ ಪೂಜ್ಯರು ನಿಡಸೋಶಿ ಪೂಜ್ಯರು ಮತ್ತು ಆಮೇಲೆ ಕಾಶಿನಾಥ್ ಪೂಜ್ಯರವರು, ಆಮೇಲೆ ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರು, ಕೇರ್ಗೂಡದ ಪರಮ ಪೂಜ್ಯರು, ಈ ರೀತಿ ಎಲ್ಲರೂ ಅವ್ರ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ತಹಶೀಲ್ದಾರ್ ಅವ್ರಿಗೆ ಒಂದು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾ ಇವ್ರಿಗೆ ಏನು ನಮ್ಮ ಸತೀಶ್ ಜಾರಕಿಹೊಳಿ ಅವರಿಗೆ, ಉಸ್ತುವಾರಿ ಅವರಿಗೆ ಒಂದು ವಿನಂತಿಯನ್ನು ಮಾಡ್ಕೊಳಕತ್ತೀವಿ ಇವತ್ತು ನಿಲ್ಲಿಸ್ರಿ ಅಂತೇಳಿ. ಇಲ್ಲಾಂದ್ರೆ ಬರ್ತಕ್ಕಂಥದ್ದನ್ನ ಏನು ನಾವೀಗ ಆಲ್ರೆಡಿ ಜಿಲ್ಲಾ ಡಿ ಸಿ ಅವರಿಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೇವೆ. ಐದನೇ ತಾರೀಕು, ಮುಂದಿನ ತಿಂಗಳ ಐದನೇ ತಾರೀಕುವರೆಗೆ ತಾವು ನಿಲ್ಲಿಸಲಿಲ್ಲ ಅಂದ್ರೆ ಉಗ್ರವಾದಂಥ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ವಿ ಅವರಿಗೆ. ಆ ರೀತಿ ಆ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಅವ್ರಿಗೆ ಆ ಜಿಲ್ಲೆದವ್ರಿಗೆ ತಿಳ್ಕೊಂಡಾಗ ನಿನ್ನೆ ರಾಯಬಾಗದೊಳಗೆ ಸುಮಾರು ನಾಲ್ಕುನೂರು ಐದುನೂರು ಜನ ಅಲ್ಲಿ ರೈತ ಸಂಘಟನೆದವ್ರು ಕೂಡ್ಕೊಂಡು ಅಲ್ಲಿ ಅದನ್ನು ವಿರೋಧ ವ್ಯಕ್ತಪಡಿಸಿದ್ರು. ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಎಚ್ಚರ ಕೊಡ್ತಕ್ಕಂಥದ್ದು ನಾವು ಅಣ್ಣಾಕ್ತೀವಿ ಮನವಿ, ಅದು ಇದು ಎಚ್ಚರಿಕೆ ಅದ ಇವತ್ತು ಸರ್ಕಾರಕ್ಕೆ. ನಮಗೆ ಇಲ್ಲಿವರೆಗೆ ನಮ್ಮ ಉತ್ತರ ಕನ್ನಡದಾಗ ಅಭಿವೃದ್ಧಿ ಆಗಕ್ಕೆ ವಿರೋಧಿಲ್ಲ. ಹುಬ್ಳಿ ಧಾರವಾಡದೊಳಗೂ ಇಂಡಸ್ಟ್ರಿ ಅಲ್ಲಿ ಮಾಡಾಕತ್ತಾರ, ಮಾಡಲಿ, ಇಲ್ಲ ಬೇಡ ತನಾಗ್ತಿಲ್ಲ ಇವತ್ತು. ಆದರೆ ಹಿಡ್ಕಲ್ ಜಲಾಶಯದ ನೂರು ಕಿಲೋಮೀಟ್ರ್ ನೀರು ಏನು ಒಯ್ಯಾಕತ್ತೀರಿ, ಇದು ತಪ್ಪು. ಇವತ್ತು ಆಲ್ರೆಡಿ ಈಗಾಗಲೇ ಮೂವತ್ತೊಂದು ಮೂವತ್ತೇಳು ಟಿ ಎಮ್ ಸಿ ಇರ್ತಕ್ಕಂಥ ನವಿಲ್ ತೀರ್ಥ ನೀರನ್ನು ಹುಬ್ಳಿ ಧಾರವಾಡ ಕುಡಿಯಾಕ ತಾವು ಹೋದಿರಿ ಇವತ್ತು. ನಮ್ಮಲ್ಲೇ ಇವತ್ತು ಐವತ್ತೊಂದು ಟಿ ಎಮ್ ಸಿ ನೀರು ಅದ ಅಲ್ಲಿ, ಇಲ್ಲಿ ನೀರನ್ನು ನೂರು ಕಿಲೋಮೀಟ್ರ್ ಆಚೆ ಕಡೆ ತಾವು ಎಲ್ಲಿ ಒಯ್ಯತ್ತಾರೆ, ಹುಬ್ಳಿ ಧಾರವಾಡಕ್ಕೆ ಒಯ್ಯಾಕತ್ತಾರೆ. ಏನು ಹೇಳ್ತೀರ ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಟಿ ಎಮ್ ಸಿ ನೀರು ಬೇಕಂತ ಹೇಳಾಕತ್ತೀರಿ. ನೀರಿನ ಎತ್ತಕ್ಕಂಥ ಸಾಮರ್ಥ್ಯ ಅರ್ಧ ಟಿ ಎಮ್ ಸಿ ಕೂಡ್ಸಾಕ್ತೀರಿ. ಕಾರಣ ಏನ ಏನು ಅನಿಸ್ತದಂದ್ರೆ ಮುಂದೆ ಇಂಡಸ್ಟ್ರಿ ಬೆಳೆದಾಗ ಜಾಸ್ತಿ ನೀರು ಬೇಕು ಅಂತೇಳಿ. ಐವತ್ತೊಂದು ಟಿ ಎಮ್ ಸಿ ನೀವು ದಿನ ಅರ್ಧ ಟಿ ಎಮ್ ಸಿ ನೀರು ಎತ್ತಾಕೈತೀರ ಅಂದ್ರೆ ಒಂದು ನೂರು ದಿವಸನೂ ಸಾಲಂಗಿಲ್ಲ. ಅದಕ್ಕೆ ನಮ್ಮ ಭಾಗದ ದನ ಕರುಗಳು ಹಾಳಾಗ್ತಾವ, ಭೂಮಿ ಎಲ್ಲ ಏನು ಬೆಳೀತಕ್ಕಂಥ ಭೂಮಿ ಎಲ್ಲ ಹಾಳಾಗ್ತದೆ, ಇವತ್ತು ನಮ್ಮ ಇಂಡಸ್ಟ್ರಿ ಹಾಳಾಗ್ತಾವ. ಅದಕ್ಕೆ ನಿಲ್ಲಿಸ್ಬೇಕಂತಂದು ಒಂದು ನಮ್ಮದು ವಾದ ಅದ. ಇವತ್ತು ಸರ್ಕಾರ ಅದನ್ನು ತಿಳ್ಕೊಂಡು ಶೀಘ್ರ ಇದನ್ನು ನಿಲ್ಲಿಸ್ಬೇಕು. ಮಾನ್ಯ ಸಚಿವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಈ ಭಾಗದ ರೈತರಿಂದ, ಜನರಿಂದ ಏನು ವಿನಂತಿ ಏನಂದ್ರೆ, ಇಮಿಡಿಯೇಟ್ ತಕ್ಷಣ ಎಲ್ಲ ಎಮ್ ಎಲ್.
ಮಾಡಿದಾರೆ. ಆದ್ರೆ ನಾವು ಹುಕ್ಕೇರಿ ತಾಲೂಕದಾಗ ಡ್ಯಾಮ್ ಐತಿ, ಅದಕ್ಕೆ ನಾವು ಹುಕ್ಕೇರಿ ತಾಲೂಕದಿಂದನೂ ಒಂದು ಮನೆ ಹೋಗ್ಬೇಕು, ನಮ್ಮದು ಇದಕ್ಕೆ ತಕರಾರು ಐತೆ ನಮ್ಗೆ. ಆ ಉದ್ದೇಶದಲ್ಲಿ ಇವತ್ತು ನಾವು ಇಲ್ಲಿ ಮಾಡತ್ತೇವೆ ಎಲ್ಲ ಸ್ವಾಮೀಜಿಗಳ ನೇತೃತ್ವದಾಗ. ಇದು ಆಗಲಿಲ್ಲ ಅಂದ್ರೆ ನಾವು ಮುಂದಿನ ದಿನಮಾನದಾಗ ಸಂಕೇಶ್ವರದಿಂದ ಎಲ್ಲ ಸಂಘಟನೆ ಮಾಡಿ ನಮ್ಮ ಗೋಡಿಗೇರಿಂದ ಹಿಡ್ಕೊಂಡು ಸಂಕೇಶ್ವರ ತನಕ ಏನು ಇದೊಂದು ನಮ್ಮ ತಾಲೂಕು ಅದು ಬಾರ್ಡ್ರ್ ಬರ್ತೈತೆ ರೀ, ಅಲ್ಲಿ ತನಕ ಎಲ್ಲ ಗ್ರಾಮಗಳಿಗೆ ಸಂಘಟನೆ ಮಾಡಿ ನಮ್ಮ ಹುಕ್ಕೇರಿ ತಾಲೂಕು ಸಮಗ್ರ ನೀರಾವರಿಗೆ ನಮ್ಗೆ ಆದ್ಯತೆ ಕೊಡಬೇಕು. ಯಾಕಂದ್ರೆ ನಮ್ಗೆ ನಮ್ಮ ತಾಲೂಕದ ಪೂರ್ಣ ಪ್ರಮಾಣ ನೀರಾವರಿ ಇಲ್ಲ, ಆದ್ರೆ ಬೇರೆ ಜಿಲ್ಲಾಕ್ಕೆ ನೀರು ಹೊಂಟೈತೆ. ಅದು ನಮ್ಮ ಜ ಬಾಜುಕಿನ ಜಿಲ್ಲಾ ಇದ್ರೂ ಎರಡು ನದಿ ದಾಟಿ ಬಂದು ನಮ್ಮದು ಯಾತರು. ಅದಕ್ಕೆ ನಮ್ಮ ನೀರು ಏನೋ ತುಡುಗು ಮಾಡತ್ತಾರೆ ಆಮೇಲೆ ಅನ್ಸತೈತಿ ನಮ್ಗೆ. ಯಾರಿಗೂ ಹೇಳಿಲ್ಲ, ಮಂತ್ರಿಗೆ ಗುರ್ತಿಲ್ಲ, ಎಮ್ ಎಲ್ ಎ ಗುರ್ತಿಲ್ಲ ಅಂತ ಹೇಳ್ತಾರೆ, ಅವರೇ ವಿರೋಧ ಮಾಡತ್ತಾರೆ ನೀ ನೀರು. ಮತ್ತು ಇಂಥ ಯೋಜನೆ ಆಗದವು. ಇದಕ್ಕೆ ನಾವು ಪಾದಯಾತ್ರೆ ಮಾಡಿ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಸಂಘಟನೆ ಮಾಡಿ ನಾವು ಸಂಕೇಶ್ವರದಿಂದ ಪಾದಯಾತ್ರೆ ಹಿಡ್ಕಲ್ ಡ್ಯಾಮ್ ತನಕ ಹೋಗಿ ಅಲ್ಲಿ ಧರಣಿ ಕೂತು ನಾವು ಅದನ್ನು ಪೂರ್ಣ ಪ್ರಮಾಣದಾಗ ಬಂದಾಗುವ ಆದೇಶ ಆಗೋ ತನಕ ನಾವು ಅದನ್ನು ಹೋರಾಟ ಹೇಳ್ತಾವೆ ಅಂತ ಹೇಳಿ ನಾವು ಈ ಮೂಲಕ ತಮ್ಮ ಮೂಲಕ ಇದನ್ನು ಖಚಿತಪಡಿಸ್ತೇವೆ.